Shivamogga ಜಿಲ್ಲೆ ಪರಿಸರ ಸೂಕ್ಷ್ಮ ಪ್ರದೇಶವಾಗಿದೆ. ಪ್ರಸ್ತುತ ಜಿಲ್ಲೆಯ ಸಮಸ್ಯೆಯನ್ನ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಕಣ್ಣ ಮುಂದೆ ನಿಲ್ಲುವುದು ಎಲ್ಲ ಜೀವರಾಶಿಗಳಿಗೂ ಅಗತ್ಯವಾದ ಜೀವಜಲ. ಅದು ಸದ್ಯ ಕೊರತೆಯಲ್ಲಿದೆ. ಹಾಗಾಗಿ ಪರಿಸರಕ್ಕೆ ಪೂರಕವಾದ ಯೋಜನೆಗಳನ್ನು ಹಮ್ಮಿಕೊಳ್ಳಬೇಕೆಂದು ಪರಿಸರಕ್ಕಾಗಿ ನಾವು shivamogga ಜಿಲ್ಲಾ ಘಟಕ ಒತ್ತಾಯಿಸಿದೆ.
ಇಡೀ
ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿದ ಪರಿಸರ ಆಸಕ್ತರು, ನೀಲಗಿರಿ ಮತ್ತು ಅಕೇಶಿಯಾ ನೆಡುತೋಪುಗಳನ್ನು ಮತ್ತೆ ಬೆಳೆಯಲು ಕರಾರು ಮುಂದುವರಿಸಿರುವುದನ್ನು ರದ್ದು ಮಾಡಬೇಕು. ಬೆಂಗಳೂರಿಗೆ ನೀರು ತೆಗೆದುಕೊಂಡು ಹೋಗುವ ಯೋಜನೆಗೆ ಅವಕಾಶ ನೀಡಬಾರದು ಸೇರಿದಂತೆ ಹಲವಾರು ಪರಿಸರ ಪೂರಕ ಯೋಜನೆಗಳ ಜಾರಿಗೆ ಲೋಕಸಭಾ ಅಭ್ಯರ್ಥಿಗಳಿಗೆ ಬಹಿರಂಗ ಪತ್ರ ಬರೆದಿದ್ದಾರೆ.
ಚುನಾವಣೆಯಲ್ಲಿ ನಾವು ಅಭ್ಯರ್ಥಿಗಳಿಗೆ ಕೇಳಬೇಕಾಗತ್ತೆ. ಹಾಗಾಗಿ ಪರಿಸರಕ್ಕಾಗಿ ನಾವು ತಂಡದ ಮುಖಾಂತರ ಈ ಬೇಡಿಕೆಗಳನ್ನು, ಈ ಆಗ್ರಹವನ್ನು ನಾವು ಲೋಕಸಭಾ ಅಭ್ಯರ್ಥಿಗಳ ಮುಂದೆ ಇಡ್ತಾ ಇದ್ದೀವಿ. ಸೊ ಮುಂದಿರುವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ ಬಯಸುತ್ತಿರುವ ಅಭ್ಯರ್ಥಿಗಳಿಗೆ ಇದು ನಮ್ಮ ಆಗ್ರಹ. ಒಂದು, ನಮ್ಮ ಸಂವಿಧಾನದ ಪರಿಚ್ಛೇದ 48A ಮತ್ತು 51AG ಇದರಲ್ಲಿ ಹೇಳಿದಂತೆ ಸರ್ಕಾರಗಳು ಪರಿಸರವನ್ನು ಉಳಿಸಿ ಉತ್ತಮಗೊಳಿಸಬೇಕು ಮತ್ತು ನಮ್ಮ ಅರಣ್ಯ, ಸರೋವರ, ನದಿಗಳು ಹಾಗೂ ವನ್ಯಜೀವಿಗಳನ್ನು ಕಾಪಾಡುವುದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಕರ್ತವ್ಯವಾಗಿದೆ. ಅಭ್ಯರ್ಥಿಗಳು ಇದನ್ನು ಕಾಯ ವಾಚ ಮನಸ ಪಾಲಿಸಬೇಕು. ನಾವು ಅಭ್ಯರ್ಥಿಗಳಲ್ಲಿ ಸಂವಿಧಾನದಲ್ಲಿ ಇರುವ ಒಂದು ಏನು ಹೇಳಿಕೆ ಇದೆ ಅದನ್ನು ನಾವಿಲ್ಲಿ ನೆನಪಿಸ್ತಾ ಇದ್ದೀವಿ. ಎರಡು, ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರಕ್ಕೆ ಮಾರಕವಾಗಿ ಕೈಗೆತ್ತಿಕೊಂಡಿರುವ ಲೋಡ್ ಬ್ಯಾಲೆನ್ಸಿಂಗ್ ಪಂಪ್ ಸ್ಟೋರೇಜ್ ವಿದ್ಯುತ್ ಘಟಕದ ನಿರ್ಮಾಣವನ್ನು ಕೈಬಿಡಬೇಕು. ಇಲ್ಲಿ ನಾನು ಮಾಧ್ಯಮದವರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಲವಾರು ಬಾರಿ ಈ ಪಂಪ್ ಸ್ಟೋರೇಜ್ ಬಗ್ಗೆ ಲೇಖನಗಳು ಬಂದಿದೆ, ಆದರೆ ಎಲ್ಲ ಕಡೆನೂ ಇದನ್ನು ಒಂದು ವಿದ್ಯುತ್ ಉತ್ಪಾದನಾ ಘಟಕ ಅಂತಲೇ ಬರಿತಾ ಇದ್ದಾರೆ. ಮಾಧ್ಯಮದವರು ಬರಿತಾ ಇದ್ದಾರೆ, ಹೇಳಿಕೆ ಕೊಡೋರು ಹಾಗೆ ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವು ನೆನ್ಪಿಟ್ಕೊಂಡು ಇಟ್ಕೋಬೇಕು, ಇದು ವಿದ್ಯುತ್ ಉತ್ಪಾದನಾ ಘಟಕ ಅಲ್ಲ. 2500 ಮೆಗಾವ್ಯಾಟ್ ವಿದ್ಯುತ್ತನ್ನು ಬಳಸಿ 2000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದಿಸುವ ಒಂದು ಯೋಜನೆ. ಹಾಗಾಗಿ ಇದು ವಿದ್ಯುತ್ ಉತ್ಪಾದನಾ ಘಟಕ ಅಲ್ಲ, ಬದಲಾಗಿ ಜಾಸ್ತಿ ವಿದ್ಯುತ್ತನ್ನು ಬಳಸಿ ಕಡಿಮೆ ವಿದ್ಯುತ್ತನ್ನು ಗ್ರಿಡ್ಡಿಗೆ ಸೇರಿಸುವಂಥ ಯೋಜನೆ. ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಇದು ಲೋಡ್ ಬ್ಯಾಲೆನ್ಸಿಂಗ್. ಹಗಲೊತ್ತಲ್ಲಿ ಲೋಡ್ ಜಾಸ್ತಿ ಇರುತ್ತೆ, ರಾತ್ರಿ ಕಡಿಮೆ ಇರುತ್ತೆ. ಹಾಗಾಗಿ ಈ ರಾತ್ರಿ ಕಡಿಮೆ ಇದ್ದಂಥ ಲೋಡ್ ಸಮಯದಲ್ಲಿ ನೀರನ್ನು ಮೇಲಕ್ಕೆತ್ತೋದು, ಬೆಳಗ್ಗೆ ಹೊತ್ತು ಅದೇ ನೀರನ್ನು ಬಳಸಿ ವಿದ್ಯುತ್ ಉತ್ಪಾದನೆ ಮಾಡಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಇದನ್ನು ಮಾಡಿರುವಂಥದ್ದು. ಆದರೆ ಈ ರೀತಿಯ ಬ್ಯಾಲೆನ್ಸಿಂಗ್ ಮಾಡಲಿಕ್ಕೆ ಹಲವಾರು ಪರಿಸರ ಸ್ನೇಹಿ ಮಾರ್ಗಗಳು ಇದೆ. ಈಗಾಗಲೇ ಹಲವಾರು ದೇಶಗಳಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅದು ಸೌರ ವಿದ್ಯುತ್ ಘಟಕಗಳು ಬೆಳಗ್ಗೆ ಹೊತ್ತೇ ಪವರ್ ಕೊಡುತ್ತೆ, ನಮಗೆ ಬೇಕಾಗಿರೋದು ಬೆಳಗ್ಗೆ ಹೊತ್ತು. ಜೊತೆಗೆ ಈಗ ದೊಡ್ಡ ಪ್ರಮಾಣದಲ್ಲಿ ವಿದ್ಯುತ್ ಸ್ಟೋರೇಜ್ ಘಟಕಗಳು ಹಲವಾರು ದೇಶಗಳಲ್ಲಿ ಕಾರ್ಯಾರಂಭ ಮಾಡಿದೆ. ಇಂತಹ ನವೀನ ಅನ್ವೇಷಣೆಗಳನ್ನು ಬಳಸಿ ಇದನ್ನು ಲೋಡ್ ಬ್ಯಾಲೆನ್ಸಿಂಗ್ ಮಾಡಬೇಕೇ ಹೊರತು ಪಶ್ಚಿಮ ಘಟ್ಟದ ಪರಿಸರ ಸೂಕ್ಷ್ಮ ವಲಯದಲ್ಲಿ, ಅದು ವೈಲ್ಡ್ ಲೈಫ್ ಸ್ಯಾಂಕ್ಚುರಿನಲ್ಲಿ ಈ ವಿದ್ಯುತ್ ಉತ್ಪಾದನಾ ಘಟಕ ಅಲ್ಲ, ಲೋಡ್ ಬ್ಯಾಲೆನ್ಸಿಂಗ್ ಘಟಕವನ್ನು ಮಾಡೋದನ್ನು ಕೈ ಬಿಡಬೇಕು ಅನ್ನೋದು ನಮ್ಮ ಆಗ್ರಹ.
ಮೂರನೇದು, ಮುಚ್ಚಿ ಹೋಗಿರುವ MPM ಕಾರ್ಖಾನೆಯ ಕಚ್ಚಾ ವಸ್ತುವಿಗಾಗಿ ಸುಮಾರು 30,000 ಹೆಕ್ಟೇರ್ನಷ್ಟು ಸಮೃದ್ಧವಾದ ಕಾಡನ್ನು ನಾಶ ಮಾಡಿ ಕೈಗಾರಿಕಾ ಅರಣ್ಯದ ಹೆಸರಿನಲ್ಲಿ ಮಲೆನಾಡಿಗೆ ಸೂಕ್ತವಲ್ಲದ ಏಕಜಾತಿಯ ನೀಲಗಿರಿ ಮತ್ತು ಅಕೇಶಿಯ ನೆಡುತೋಪುಗಳನ್ನು ಮತ್ತೆ ಬೆಳೆಯಲು ಕರಾರು ಮುಂದುವರಿಸಿರುವುದನ್ನು ರದ್ದುಪಡಿಸಬೇಕು. ಅಕೇಶಿಯಾ ಮತ್ತು ನೀಲಗಿರಿ ಇವತ್ತು ಪಶ್ಚಿಮ ಘಟ್ಟದಲ್ಲಿ ಮಾಡಿರುವಂಥ ಹಾವಳಿಯನ್ನು ನಮಗೆಲ್ಲರಿಗೂ ಮನಗಂಡಿದ್ದೀವಿ. ಯಾವುದೇ ಕೃಷಿಕರನ್ನು ಕೇಳ್ಬೋದು, ಅರಣ್ಯ ಇಲಾಖೆಯವ್ರನ್ನು ಕೇಳಿದರೂ ಸಹ ಇದರ ವಿರುದ್ಧವಾಗಿ ಮಾತಾಡ್ತಾರೆ. ಆದರೆ ಇದು ಕರಾರು ಮತ್ತೆ ಮುಂದುವರೆದಿದೆ, ಇದನ್ನು ನಿಲ್ಲಿಸಬೇಕು ಅನ್ನೋದು ನಮ್ಮ ಆಗ್ರಹ. 4, ನಗರಗಳಿಗೆ ದೂರದ ಊರುಗಳಿಂದ ನೀರು ಸರಬರಾಜು ಮಾಡುವ ಯೋಜನೆಗಳು ಎಂದಿಗೂ ಸುಸ್ಥಿರವಾಗಿರುವುದಿಲ್ಲ ಮತ್ತು ಅದು ಪರಿಸರಕ್ಕೆ ಮಾರಕವೂ ಹೌದು. ಸ್ಥಳೀಯ ಜಲಮೂಲಗಳನ್ನು ಅಭಿವೃದ್ಧಿಪಡಿಸುವುದು, ಮಳೆ ನೀರು ಹಿಡಿದಿಟ್ಟು ಬಳಸುವುದು ಮತ್ತು ಬಳಸಿದ ನೀರನ್ನು ಶುದ್ಧೀಕರಿಸಿ ಮರುಬಳಸುವುದು ಸುಸ್ಥಿರ ಪದ್ಧತಿಯಾಗಿರುತ್ತದೆ. ಆದ್ದರಿಂದ ಬೆಂಗಳೂರು ಅಥವಾ ಇನ್ಯಾವುದೇ ದೂರದ ಊರುಗಳಿಗೆ ಮಲೆನಾಡಿನ ನದಿಗಳಿಂದ ನೀರನ್ನು ಒಯ್ಯುವ ಯೋಜನೆಗಳನ್ನು ರೂಪಿಸಬಾರದು. ಯಾವುದೇ ನದಿ ಲಕ್ಷಾಂತರ ವರ್ಷಗಳಿಂದ ಹರಿತಾ ಇದೆ ಅಂದರೆ ಅದು ಹುಟ್ಟಿಂದ ಸಮುದ್ರಕ್ಕೆ ಸೇರುವವರೆಗೆ ಒಂದು ಪರಿಸರ ವ್ಯವಸ್ಥೆ ಆಗಿರುತ್ತದೆ. ಅದನ್ನು ಆಧರಿಸಿ ಗ್ರಾಮಗಳಿರ್ತವೆ, ಜನಗಳಿರ್ತಾರೆ, ಕೃಷಿಗಳಿರುತ್ತೆ, ವನ್ಯ ಮೃಗಗಳಿರುತ್ತೆ. ನಾವು ಇವತ್ತು ಇಲ್ಲಿ ಅಣೆಕಟ್ಟು ಹಾಕಿ ನೀರನ್ನು ಬೇರೆ ಊರುಗಳಿಗೆ ಒಯ್ದರೆ ಈ ಕೆಳಗಡೆ ಭಾಗದಲ್ಲಿರುವಂತಹ ಎಲ್ಲ ಜೀವಿಗಳಿಗೆ, ಅದು ಮನುಷ್ಯರನ್ನು ಸೇರಿಸಿ ಅವರಿಗೆ ತೊಂದರೆ ಆಗ್ತದೆ, ಪರಿಸರ ವ್ಯವಸ್ಥೆಗೆ ಧಕ್ಕೆ ಬರ್ತದೆ. ಹಾಗಾಗಿ ಯಾವುದೇ ದೂರದ ಊರುಗಳಿಗೆ ನೀರನ್ನು ಒಯ್ಯುವಂತಹ ಯೋಜನೆಗಳನ್ನು ಕೈ ಬಿಡಬೇಕು ಅನ್ನೋದು ನಮ್ಮ ಆಗ್ರಹ. 5, ನದಿ ಹಳ್ಳಗಳಲ್ಲಿ ಮರಳನ್ನು ಬಗೆದು ತೆಗೆಯುವ ಅಸಮರ್ಪಕ ಕ್ರಮದಿಂದಾಗಿ ಮತ್ತು ತ್ಯಾಜ್ಯಗಳಿಂದ ಕೂಡಿದ ಕಲುಷಿತ ನೀರು ಕಳೆದುಕೊಂಡಿವೆ. ನದಿಗಳಲ್ಲಿ ನೀರಿಲ್ಲದೆ ಎಲ್ಲೆಡೆ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಜಲಚರಗಳಿಗೂ ಇದು ಕುತ್ತಾಗಿದೆ. ಈ ಕಾರಣದಿಂದ ಈ ನದಿಗಳಲ್ಲಿ ಮರಳು ತೆಗೆಯುವುದನ್ನು ಸುಸ್ಥಿರ ಪ್ರಮಾಣಕ್ಕೆ ಮಿತಿಗೊಳಿಸಬೇಕು. ಪ್ರತಿ ವರ್ಷ ಎಷ್ಟು ಮರಳು ಸೃಷ್ಟಿ ಆಗುತ್ತೋ ಅದು ಅಷ್ಟು ಅಥವಾ ಅದಕ್ಕಿಂತ ಕಡಿಮೆ ಮರಳನ್ನು ತೆಗೆದರೆ ಮಾತ್ರ ನದಿಯಲ್ಲಿ ನೀರು ಬೇಸಿಗೆನಲ್ಲೂ ಹರಿಯುತ್ತೆ. ಯಾಕೆಂದರೆ ಮರಳು ನೀರನ್ನು ಹಿಡಿದಿಡುವ ಒಂದು ವಿಧಾನ. ಹಾಗಾಗಿ ಅದನ್ನು ನಾವು ಮಾಡಬೇಕು ಅಂತ ಇಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. 6, ಅಡಕೆ ತೋಟಗಳ ಮಿತಿಮೀರಿದ ವಿಸ್ತರಣೆಯಿಂದಾಗಿ ಅರಣ್ಯ ಪ್ರದೇಶಗಳು ಹೆಚ್ಚಾಗಿ ಒತ್ತುವರಿಯಾಗಿದೆ ಮತ್ತು ನೀರಿನ ಸೆಲೆಯು ಕಾಣೆಯಾಗುತ್ತಿದೆ. ಈ ರೀತಿಯ ವಿಸ್ತರಣೆಗೆ ಮಿತಿಯನ್ನು ಹೇರಬೇಕು. ವಾಣಿಜ್ಯ ಬೆಳೆಗೆ ಪರ್ಯಾಯವಾಗಿ ಆಹಾರ ಬೆಳೆಯಲು ಸೂಕ್ತ ಪ್ರೋತ್ಸಾಹಕ ಧನ ನೀಡಬೇಕು. ಇದು ಬಹಳ ಮುಖ್ಯವಾದ ಒಂದು ಮಲೆನಾಡಿನ ಸಮಸ್ಯೆ. ನಮಗೆಲ್ಲ ಗೊತ್ತಿರೋ ಹಾಗೆ ಅಡಕೆಗೆ ಇರುವಂತಹ ಬೆಲೆ ಯಾವುದೇ ಬೆಳೆಯನ್ನು ಬೆಳೆದ್ರೂ ಬರೋದಿಲ್ಲ ಅನ್ನೋದು ನಾವೆಲ್ಲರಿಗೂ ಗೊತ್ತಿದೆ. ಆದರೆ ಇದು ಸುಸ್ಥಿರ ಅಲ್ಲ. ಇದರಿಂದಾಗೇ ಇವತ್ತು ಮಲೆನಾಡಿನ ನದಿಗಳು ಬಹಳ ಮುಖ್ಯವಾಗಿ ತಮ್ಮ ಜೀವಸೆಲೆಯನ್ನು ಕಳ್ಕೊಂಡಿದೆ. ಹಾಗಾಗಿ ಸರ್ಕಾರದ ನಿಯಮದಿಂದ, ಪಾಲಿಸಿಯಿಂದ ನಾವು ಸೂಕ್ತ ಬೆಂಬಲ ಬೆಲೆಯನ್ನು ಘೋಷಿಸಿ ಆಹಾರ ಬೆಳೆಯನ್ನು ಬೆಳೆಯಲಿಕ್ಕೆ ಪ್ರೋತ್ಸಾಹ ಕೊಡಬೇಕು ಮತ್ತು ಈಗಾಗಲೇ ಇರುವ ತೋಟವನ್ನು ಬಿಟ್ಟು ಹೆಚ್ಚಿನ ವಿಸ್ತರಣೆಗೆ ಅವಕಾಶವನ್ನು ನೀಡಬಾರದು ಅನ್ನೋದು ನಮ್ಮ ಆಗ್ರಹ. ಇದು ನಮ್ಮ ಬದುಕಿನ ಪ್ರಶ್ನೆ ಆಗಿದೆ. 7, ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ವಾಸಿಸುವ
ನಾನು.